ನಮಸ್ಕಾರ ಆತ್ಮೀಯ ಕನ್ನಡದ ಮನಸ್ಸುಗಳಿಗೆ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ. ನಮ್ಮ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರು ಆಳಿದ ನಾಡು, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರುವ ಈ ಪವಿತ್ರವಾದ ಪುಣ್ಯಭೂಮಿಯಲ್ಲಿ ಇರುವ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತ ಅಲ್ಲ, ಇದು ದೊಡ್ಡ ಜಲಪಾತ ಅಂತ ಬಿಂಬಿಸಬೇಕು. ಈ ರೀತಿಯಲ್ಲಿ ಸುಮಾರು ಐದು ಸಾವಿರ ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ಇದರಲ್ಲಿ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿಯ ಮೇಲೆ, ಮಗನಾದ ಯತೀಂದ್ರ ಸಿದ್ದರಾಮಯ್ಯ ಅವರ ಮೇಲೆ ಆರೋಪಗಳು ಕೇಳಿಬಂದಿವೆ.
ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನ ನಗರ, ನಾಡ ದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯಭೂಮಿಲಿ ಇವತ್ತು ಐದು ಸಾವಿರ ಕೋಟಿ ಭೂ ಅಕ್ರಮ ಏನು ಅನುಪ ಐವತ್ತು ಐವತ್ತು ಅನುಪಾತದಲ್ಲಿ ಅಕ್ರಮ ನಡೆದಿದೆ. ಇದನ್ನು ಪ್ರಾಮಾಣಿಕವಾಗಿ, ನ್ಯಾಯಬದ್ಧವಾಗಿ, ಸಂವಿಧಾನಬದ್ಧವಾಗಿ ಸಿ ಬಿ ಐಗೆ ವಹಿಸಬೇಕು. ನಾವು ಎಸ್ ಐ ಟಿ ಮತ್ತೊಂದು ಮತ್ತೊಂದು ನಾವು ನಮಗೆ ಅದ್ರ ಮೇಲೆ ನಂಬಿಕೆ ಇಲ್ಲ. ಇವತ್ತು ನೇರವಾಗಿ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಇದೆ, ಸಿದ್ದರಾಮಯ್ಯನವ್ರ ಪತ್ನಿ ಮೇಲೆ ಆರೋಪ ಇದೆ, ಸಿದ್ದರಾಮಯ್ಯನವ್ರ ಮಗ ಯತೀಂದ್ರ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಇದೆ. ಈ ಆರೋಪದಿಂದ ನೀವು ಹೊರ ಬರಬೇಕು. ನೀವು ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ದರೆ, ನೀವು ನಿಜವಾಗ್ಲೂ ಸಂವಿಧಾನಬದ್ಧವಾಗಿ ಅಧಿಕಾರದಲ್ಲಿದ್ದರೆ ಈ ಕೂಡಲೇ ನೀವು ಸಿ ಬಿ ಐಗೆ ವರ್ಷ ವಹಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನೇರ ದಿಟ್ಟ ನಿರಂತರವಾಗಿ ಸರ್ಕಾರವನ್ನು ಆಗ್ರಹಿಸ್ತೇವೆ. ಯಾಕಂದ್ರೆ ನಮ್ಗೆ ಅವಮಾನ, ನಮ್ಮ ಕ್ಷೇತ್ರದವರು ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅಂದರೆ ಹಂಗೆ ನಾವು ಓಟ್ ಹಾಕಿ ಏನು ಪ್ರಯೋಜನ? ಇಲ್ಲಿ ತನಕ ನಾವು ಅವ್ರನ್ನೇ ಬೆಂಬಲಿಸ್ಕೊಂಡು ಬಂದಿರೋದು, ನಾವು ನಾಯಕರು ಅಂತ ಅವ್ರನ್ನೇ ಒಪ್ಕೊಂಡಿರೋದು. ಅಂಥ ನಾಯಕರು ಈ ಈ ರೀ ಅವ್ರ ಮೇಲೆ ಈ ರೀತಿ ಅಪವಾದ ಬಂದಿದೆ ಅಂದರೆ ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಯಾರೇ ಆಗಲಿ, ಈ ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಜೆ ಜೆ ಡಿ ಎಸ್ ಆಗಿರ್ಬೋದು, ಯಾವ ಪಕ್ಷದವರಾಗಿರಲಿ, ಯಾವ ಅಧಿಕಾರಿಗಳಾಗಿರಲಿ, ಈ ಒಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾರೆಲ್ಲ ಅಧಿಕಾರಿಗಳು ಭಾಗಿಯಾಗಿದ್ದರೆ ಅವ್ರನ್ನ ಶಾಶ್ವತವಾಗಿ ಕೆಲಸದಿಂದ ವಜಾಗೊಳಿಸ್ಬೇಕು. ಅಧಿಕಾರಿಗಳ ಪಾತ್ರ ಇದ್ದರೆ, ರಾಜಕಾರಣಿಗಳ ಪಾತ್ರ ಇದ್ದರೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಮತ್ತೆ ಪಕ್ಷಕ್ಕೆ ಅವ್ರನ್ನ ಸೇರ್ಪಡೆ ಮಾಡ್ಕೋಬಾರ್ದು. ಇದು ಕಾನೂನ ಚೌಕಟ್ಟೊಳಗೆ ಅವ್ರಿಗೆ ಶಿಕ್ಷೆ ಆಗಬೇಕು. ಹಾಗೂ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಘಟನೆಯನ್ನು ನೋಡಿ ನಮಗೆ ನಿದ್ದೆ ಬರ್ತಾ ಇಲ್ಲ, ನಮಗೆ ಊಟ ಸೇರ್ತಾ ಇಲ್ಲ. ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಅಂತ ಹೆಸರಿಟ್ಕೊಂಡು ಹೋರಾಟ ಮಾಡ್ತಿರ್ತಕ್ಕಂಥ ಇಂಥ ಪವಿತ್ರವಾದಂಥ ನಾಡಲ್ಲಿ ಇಂಥ ಲೂಟಿಕೋರರು ಮೈಸೂರು ಸಾವಿರಾರು ವರ್ಷಗಳ ಇತಿಹಾಸಕ್ಕೆ ಕಪ್ಪು ಚುಕ್ಕಿ ಇಟ್ಟಂಥ ಅವಿವೇಕಿ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, ಜಾತಿವಾದಿ ರಾಜಕಾರಣಿಗಳು, ದೇಶದ್ರೋಹಿ ರಾಜಕಾರಣಿಗಳು, ನಂಬಿಕೆ ದ್ರೋಹ ಮಾಡಿದಂಥ ರಾಜಕಾರಣಿಗಳು ಇವತ್ತು ಮೈಸೂರಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ.
ಅದರಿಂದ ನೀವು ಜನರ ಒಳಿತಿಗಾಗಿ, ಈ ನಾಡಿನ ಉಳಿವಿಗಾಗಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕವಾಗಿ ಸಂವಿಧಾನಬದ್ಧವಾಗಿ ಅಧಿಕಾರದಲ್ಲಿ ಇದ್ದಿದ್ದೇ ಆಗಿದ್ರೆ ಈ ಕೂಡಲೇ ಸಿಬಿಐ ತನಿಖೆಗೆ ಈ ಹಗರಣದಲ್ಲಿ ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಅವರನ್ನು ಕೆಲಸದಿಂದ ವಜಾಗೊಳಿಸಿ. ರಾಜಕಾರಣಿಗಳ ಮಾತ್ರ ಬಹು ಮುಖ್ಯವಾಗಿ ಇರುವುದರಿಂದ ಅಂತಹ ಅವಿವೇಕಿ ರಾಜಕಾರಣಿಗಳನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿ ಮತ್ತು ಅವರನ್ನು ಪಕ್ಷಕ್ಕೆ ಸೇರಿಸಿಕೊಳ್ಳಬಾರದು. ಈ ಘಟನೆಯಿಂದ ಸತ್ಯಾಸತ್ಯತೆ ಜನರಿಗೆ ಗೊತ್ತಾಗಬೇಕು. ಅದರಿಂದ ಈ ಕೂಡಲೇ ಸಿಬಿಐಗೆ ವಹಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾಧ್ಯಮಗಳ ಮೂಲಕ ಒತ್ತಾಯಿಸ್ತೇವೆ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು DPK ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಳಗದ ಉಪಾಧ್ಯಕ್ಷರು ರವಿ ಖಜಾಂಚಿ, ಗಿರೀಶ್ ದೂರು ಸಂಪರ್ಕ ಅಧಿಕಾರಿ.
ನಮಗೆ ಭಾಳ ಮುಜುಗರ ಆಗ್ತಾ ಇದೆ. ಐವತ್ತು ಐವತ್ತು ಅನುಪಾತ ಅಂತ ಹೆಸರು ಹೇಳ್ಕೊಂಡು ಇವರು ಸ್ಥಳೀಯ ನಿವಾಸಿಗಳಿಗೆ ನಿವೇಶನ ಕೊಡೋದು ಬಿಟ್ಟು ಇವರು ಆಸೆ ಆಕಾಂಕ್ಷೆಗಳಿಗೆ, ಇವರ ಅಕ್ರಮ ಅಕ್ರಮಗಳಿಗೆ ಕಡಿವಾಣ ಇಲ್ಲದಂಥ ರೀತಿಯಲ್ಲಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಎಡಮುರಿ ಕಟ್ಟಿ ಇವರ ಕಪಿಮುಟ್ಟಿಯಲ್ಲಿ ಇವರ ಕಪಿಮುಷ್ಟಿಯಲ್ಲಿ ಕಟ್ಟಾಕಿ ಈ ರೀತಿ ಐನು ಐದು ಸಾವಿರ ಕೋಟಿ ಐವತ್ತೈವತ್ತು ಅನುಪಾತದ ನಿವೇಶನಗಳನ್ನು ಈ ರೀತಿ ಲೂಟಿ ಮಾಡಿದಾರಲ್ಲ, ನಮ್ಮ ಕ್ಷೇತ್ರದ ಮುಖ್ಯಮಂತ್ರಿಗಳ ಕಾರ್ಯವೈಖರಿ ಏನು? ಇದು ಒಂದೇ ಸಾರಿ ಅಲ್ಲ ಮುಖ್ಯಮಂತ್ರಿಗಳು ಪಾದಾರ್ಪಣೆ ಮಾಡಿರೋದು, ಅಧಿಕಾರ ವಹಿಸ್ಕೊಂಡಿರೋದು. ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರೋದು. ಎರಡು ಸಾರಿ ವಿರೋಧ ಪಕ್ಷ ನಾಯಕರ ಸ್ಥಾನದಲ್ಲಿದ್ದರು, ಎರಡು ಸಾರಿ ಉಪಮುಖ್ಯಮಂತ್ರಿಗಳಾಗಿದ್ದರು. ನನ್ನ ಅಪ್ಪಟ ನಾಯಕ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರ ತವರೂರಲ್ಲಿ ಇಷ್ಟೊಂದು ಅಕ್ರಮ ನಡೀತಾ ಇದೆ ಅಂದರೆ ಅವರ ಹಿಂಬಾಲಕರ, ಅವರ ಅಧಿಕಾರಿಗಳ, ಹಂಗಾರೆ I I A S I P S ಅಧಿಕಾರಿಗಳ ಪಾತ್ರ ಏನು ಮೈಸೂರಲ್ಲಿ? ಇವ್ರಿಗೆ ಯಾರಿಗೂ ಧೈರ್ಯ, ದಮ್ಮು, ತಾಕತ್ತು, ಸಂವಿಧಾನ ಇಲ್ವ ಗೊತ್ತಿಲ್ವ ಇವ್ರಿಗೆ? ಸಂವಿಧಾನ ಗೊತ್ತಿಲ್ಲದೇ I A S pass ಮಾಡಿ ಈ ಒಂದು ಪವಿತ್ರವಾದಂಥ ಸ್ಥಾನಕ್ಕೆ ಬಂದು ಕೂತಿದ್ದಾರಾ? ಹಂಗಾರೆ ಸಾರ್ವಜನಿಕರು ನಾವ್ಯಾಕೆ ನೀರಿನ ಬಿಲ್ ಕಟ್ಟಬೇಕು, ನಾವ್ಯಾಕೆ ಕರೆಂಟ್ ಬಿಲ್ ಕಟ್ಟಬೇಕು, ನಾವ್ಯಾಕೆ ಮನೆ ಕಂದಾಯ ಕಟ್ಟಬೇಕು, ನಾವ್ಯಾಕೆ ಸ್ಕೂಟ್ರ್ ಇನ್ಶೂರೆನ್ಸ್ ಕಟ್ಟಬೇಕು, ನಾವ್ಯಾಕೆ ರೋಡ್ ಟ್ಯಾಕ್ಸ್ ಕಟ್ಟಬೇಕು, ನಾವ್ಯಾಕೆ ಜಿ ಎಸ್ ಟಿ ಕಟ್ಟಬೇಕು? ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರು ಈ ರೀತಿ ಅಡ್ಡದಾರಿಲಿ ನಮ್ಮ ಇಷ್ಟೊಂದು ಹಣವನ್ನು ಶೇಖರಣೆ ಮಾಡಿ ಇಷ್ಟೊಂದು ಗುಳು ಮಾಡ್ತಾ ಇದ್ದಾರೆ ಅಂದರೆ ಸಾರ್ವಜನಿಕರಿಗೆ ಇವರು ಕಾನೂನುಗಳ ತಂದು ಸಾರ್ವಜನಿಕರನ್ನ ಹತೋಟಿ ಇಟ್ಕೊಳ್ಳೋಂಥ ಯೋಗ್ಯತೆ ಯಾವ ಅಧಿಕಾರಿಗಳಿಗೆ, ಯಾವ ರಾಜಕಾರಣಿಗಳಿಗಿದೆ ನಮ್ಮ ಕರ್ನಾಟಕದಲ್ಲಿ? ಬೇಲಿನೇ ಎದ್ದು ಹೊಲಮಯ ಅಂತ ಈ ಪರಿಸ್ಥಿತಿ ನಿರ್ಮಾಣ ಆದಂಥ ಈ ಸಂದರ್ಭದಲ್ಲಿ ಸಾರ್ವಜನಿಕರ ಮೇಲೆ ಇವರು ಕಾನೂನುಗಳು ತಂದು ಯಾವ ರೀತಿ ಜನಗಳಿಗೆ ಕಾರ್ಯವೈಖರಿ ಮೂಡಿಸ್ತಾರೆ, ಯಾವ ರೀತಿ ಅರಿವು ಮೂಡಿಸ್ತಾರೆ, ಯಾವ ರೀತಿ ದಂಡ ವಿಧಿಸ್ತಾರೆ, ಇವ್ರಿಗೇನು ಯೋಗ್ಯತೆ ಇದೆ?
ಸ್ಥಳ ಈಗ ಮೂಡ ಹಗರಣದಲ್ಲಿ ಐದು ಸಾವಿರ ಕೋಟಿ ಅಂತಾರಲ್ಲಪ್ಪ, ಸ್ಥಳೀಯ ನಿವಾಸಿಗಳಿಗೆ ಎಷ್ಟು ಸೈಟ್ ಕೊಟ್ಟಿದ್ದೀರಿ, ಎಷ್ಟು ವರ್ಷದಿಂದ ಅಲಿತಾ ಇದ್ದಾರೆ, ಅವ್ರಿಗೆ ಏನು ಬೆಲೆ ಇಲ್ವ ಸ್ಥಳೀಯ ನಿವಾಸಿಗಳಿಗೆ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕಿ ನಿಮ್ಮ ವಾಂತಿ ಬೇದಿ ಬರೋ ನಿಮ್ಮ ದೊಡ್ಡ ರೋಗ ಬರೋವ್ರೆ. ಚುನಾವಣೆ ಸಂದರ್ಭದಲ್ಲಿ ಕೈ ಹಿಡಿತೀರಲ್ರ್ಯಾ, ಕಾಲು ಹಿಡಿತೀರಲ್ರ್ಯಾ, ಚಾಮುಂಡೇಶ್ವರಿ ಹೆಸ್ರು ಹೇಳ್ತೀರಿ, ಮಂಜುನಾಥನ ಹೆಸ್ರು ಹೇಳ್ತೀರಿ, ತಿರುಪತಿ ವೆಂಕಟರಮಣ ಹೆಸ್ರು ತಂದಿಡ್ತೀರಿ, ಗೆದ್ದ ಮೇಲೆ ಅವ್ರನ್ನೆಲ್ಲ ತಿಥಿ ಮಾಡ್ತೀರಿ. ನಿಮಗೆ ಅಮೂಲ್ಯವಾದಂಥ ಮತ ಕೊಟ್ಟು ಆಯ್ಕೆ ಮಾಡಿದಂಥ ಮತದಾರ ಬಂಧುಗಳನ್ನ ತಿರಸ್ಕಾರ ಮಾಡ್ತೀರಿ. ಹಂಗಾರೆ ನೀವು ಯಾವ ಸಂವಿಧಾನ ಸಂವಿಧಾನದ ಅಡಿಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ? ಹಂಗಾರೆ ಜನಗಳ ಕಾನೂನು, ಜನಗಳ ಮೇಲೆ ಕಾನೂನು ಏನು ಚಲಾವಣೆ ಮಾಡ್ತೀರಿ? ನೀರಿನ ಬಿಲ್ ಕಟ್ಟಿಲ್ಲ ಅಂತ ಮೀಟ್ರ್ ಕಿತ್ತಾಕೆ ಯೋಗ್ಯತೆ ನಿಮ್ಗೇನಿದೆ? ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ರೆ ಕರೆಂಟ್ ಮೀಟ್ರ್ ಕಿತ್ತಾಕೆ ಯೋಗ್ಯತೆ ನಿಮ್ಗೇನಿದೆ?
ರಾಜೇಂದ್ರ, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ರಾಜಶೇಖರ್ ಉಪಸ್ಥಿತರಿದ್ದರು.